ತಾಯಿ ಭುವನೇಶ್ವರಿಗೆ, ರೈತ ಸಂಘ ಸಂಘಟನೆಗೆ, ಎಲ್ಲ ಕನ್ನಡಪರ ಹೋರಾಟಕ್ಕೆ,
ಮಹದಾಯಿ ಹೋರಾಟಕ್ಕೆ, ಕಳಸಾ ಬಂಡೂರಿ ಮಹದಾಯಿ ಹೋರಾಟಕ್ಕೆ, ಕದಂಬ ಸೈನ್ಯ ಹೋರಾಟಕ್ಕೆ, ಕಾವೇರಿ ಹೋರಾಟಕ್ಕೆ. ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?
ರೈತ ಸಂಘದವರು ವಿವಿಧ ಜಿಲ್ಲೆಗಳಿಂದ ಅರಮನೆ ನಗರಿ ಮೈಸೂರಲ್ಲಿ ಕನ್ನಡ ನಾಡು, ನುಡಿ, ನೆಲ, ಜಲ, ಉದ್ಯೋಗ ಹಾಗೂ ಮೂಲಭೂತ ಸೌಕರ್ಯಗಳು, ಕನ್ನಡ ಸಿಗುವಂಥ ಸೌಕರ್ಯಗಳು ವಿರುದ್ಧವಾಗಿ ಮತ್ತು ಅತಿ ಹೆಚ್ಚು ವಲಸಿಗರು ನಮ್ಮ ರಾಜ್ಯಕ್ಕೆ ಏನು ಲಗ್ಗೆ ಇಡ್ತಾ ಇದ್ದಾರೆ, ಅದನ್ನು ಖಂಡಿಸಿ ಕದಂಬ ಸೇನೆ ಹೋರಾಟ ಹಮ್ಮಿಕೊಂಡಿದೆ ಬಂಧುಗಳೇ. ಏನು ಈ ಹೋರಾಟಗಳಿಗೆ ಇವತ್ತು ರಾಜ್ಯ ಸರ್ಕಾರ ಸ್ವಲ್ಪನೂ ಕೂಡ ಬೆಲೆ ಕೊಡ್ತಾ ಇಲ್ಲ. ಎಲ್ಲ ನಮ್ಮ ಈ ದಿನ ಇಡೀ ರಾಜ್ಯದಿಂದ ಬಂದಿರುವಂಥ ಎಲ್ಲ ನಾಯಕರುಗಳು ತಮ್ಮ ಮನೆಗೋಸ್ಕರ ಇಲ್ಲಿ ಹೋರಾಟಕ್ಕೆ ಬಂದಿಲ್ಲ. ಅವ್ರ ಹೆಂಡತಿ ಮಕ್ಕಳಿಗೆ ಬಟ್ಟೆ ಕೊಡಿಸಿ ಊಟ ಕೊಡಿಸಿ ಬಂದಿಲ್ಲ. ಈ ನಾಡಿನ ಜನರಿಗೋಸ್ಕರ, ಈ ನಾಡಿನ ಕ್ಷೇಮಕ್ಕೋಸ್ಕರ ಹೋರಾಟ ಮಾಡ್ತಾ ಇದ್ದೀವಿ ಬಂಧುಗಳೇ. ಏನಿವತ್ತು ನಮ್ಮ ರಾಜ್ಯದಲ್ಲಿ ಕನ್ನಡವನ್ನು ಉಳಿಸ್ಲಿಕ್ಕೆ, ಬೆಳೆಸಲಿಕ್ಕೆ ಹೊರಗಿನ ರಾಜ್ಯದಲ್ಲಿ ಬಂದು ಯಾರು ಮಾಡೋಕ್ಕಾಗಲ್ಲ. ಹಾಗಾಗಿ ಈ ರಾಜ್ಯವನ್ನು ಆಳ್ತಿರೋ ಸರ್ಕಾರಗಳು ನಿಮ್ಮ ಕೈಲಿ ಮಾತ್ರ ಸಾಧ್ಯ. ಇದೇ ಪಕ್ಕದ ರಾಜ್ಯಗಳಾದಂಥ ತಮಿಳುನಾಡು, ಕೇರಳ, ಆಂಧ್ರಕ್ಕೆ ಹೋಗಿ ಎಲ್ಲರೂ ಕೂಡ ಅವರವರ ತಾಯಿ ಭಾಷೆನ ಪ್ರೀತಿಸ್ತಾರೆ. ಸರ್ಕಾರಿ ಕಚೇರಿಗಳಲ್ಲಿ ಕಡ್ಡಾಯವಾಗಿ ಅವರ ಭಾಷೆಗಳನ್ನ ಬಳಸ್ತಾರೆ. ಆದರೆ ನಮ್ಮ ರಾಜ್ಯದಲ್ಲಿ ದುರ್ದೈವ ಏನಂದರೆ, ಎಲ್ಲರೂ ಕೂಡ ಬೇಕಾದ ಭಾಷೆಯಲ್ಲಿ ಮಾತಾಡ್ತಾರೆ. ಕೇಂದ್ರ ಸರ್ಕಾರ ನಡೆಸ್ತಾ ಇರುವಂಥ ಇಲಾಖೆಗಳಲ್ಲಿ ಅಂಚೆ ಆಗ್ಬೋದು, ರೈಲ್ ಆಗ್ಬೋದು, ಹಾಗೂ ಇನ್ನು ಕೆಲವು ಇಲಾಖೆಗಳಲ್ಲಿ ಸಂಪೂರ್ಣವಾಗಿ ಬೇರೆ ರಾಜ್ಯದ ಕಾರ್ಮಿಕರ ತಂದು ತುಂಬಲಾಗ್ತದೆ. ಮುಖ್ಯವಾಗಿ ನಮ್ಮ ನಾಡಿನ ಜನರಿಗೆ, ಕನ್ನಡಿಗರಿಗೆ ಉದ್ಯೋಗವನ್ನು ಕಡಿತಗೊಳಿಸ್ತವ್ರೆ. ಇದು ಒಂದು ಹುನ್ನಾರ. ಇದು ಮುಂದೊಂದು ದಿನ ಯಾವ ರೀತಿ ಆಗುತ್ತೆ ಅಂದರೆ, ಇವತ್ತು ನಮ್ಮಲ್ಲಿ ಕಟ್ಟಡ ಕಾರ್ಮಿಕರು ಹೊರರಾಜ್ಯದವರು, ಕಬ್ಬು ಕಡಿಯೋರು ಹೊರರಾಜ್ಯದವರು, ಮತ್ತು ಅದೇ ರೀತಿ ಸಣ್ಣ ಪುಟ್ಟ ಬೀದಿ ವ್ಯಾಪಾರಿಗಳು ಹೊರರಾಜ್ಯದವರು ಆಗ್ತಾ ಇದ್ದಾರೆ. ನಮ್ಮ ರಾಜ್ಯದಲ್ಲಿ ನಮಗೆ ಕೆಲಸ ಇಲ್ಲದ ಪರಿಸ್ಥಿತಿ ಬರ್ತದೆ. ಮುಂದೊಂದು ದಿನ ನಾವೇ ಪೀಳಿಗೆ ಹೊರಗಡೆ ಹೋಗ್ಬೇಕಾಗ್ತದೆ. ಇದೆಲ್ಲ ಸರ್ಕಾರ ಖಂಡಿಸಿ. ಮತ್ತು ಇನ್ನೊಂದು ಏನಂದರೆ, ಮುಖ್ಯ ಉದ್ದೇಶ ಏನು, ಸರ್ಕಾರಿ ಕೆಲಸ ಇದ್ದಿರೋ ತಾವುಗಳು ತಮ್ಮ ಮಕ್ಕಳನ್ನ ಕಡ್ಡಾಯವಾಗಿ ಕನ್ನಡ ಶಾಲೆ ಸೇರಿಸ್ಬೇಕು.
ಅದೇ ರೀತಿ ರಾಜ್ಯ ಸರ್ಕಾರಗಳು ಏನು ನೀವು ಬೇರೆ ರಾಜ್ಯದವರು ಬಂದು ಇಲ್ಲಿ ಕೆಲಸ ಮಾಡಲಿಕ್ಕೆ ನಮ್ಮ ನೆಲ, ಜಲ, ವಿದ್ಯುತ್ ಎಲ್ಲ ಕೊಡ್ತಾ ಇದ್ರಲ್ಲ, 90% ಭಾಗ ಕನ್ನಡಿಗರನ್ನ ತುಂಬಬೇಕು ಅಲ್ಲಿಗೆ. 90% ಭಾಗ ಕನ್ನಡಿಗರನ್ನ ತುಂಬಬೇಕು. ಆದರೆ ಇವಾಗ ಏನಾಗ್ತದೆ, ಬೇರೆ ಬೇರೆ ವಿದೇಶದಿಂದ ಬಂದಂಥ ಕಂಪ್ನಿಗಳಿಗೆ, ಪರವಾಸಿಗರಿಗೆ ನೀವು ಅವಕಾಶ ಕೊಡ್ತಾ ಇದ್ದೀರಾ. ಜೊತೆ ಜೊತೆಗೆ ಶಾಲೆಗಳಲ್ಲಾಗಲಿ ಮತ್ತು ಕಚೇರಿಗಳಲ್ಲಾಗಲಿ, ಮೊದಲಿಗಿತ್ತು ಸರ್ಕಾರಿ ಶಾಲೆಗಳಲ್ಲಿ ಓದಂಥ ಮಕ್ಕಳಿಗೆ ರಿಯಾಯಿತಿ ಇತ್ತು. ಸರ್ಕಾರಿ ಶಾಲೆಗಳಲ್ಲಿ ಓದಂಥ ಮಕ್ಕಳುಗಳಿಗೆ ಮತ್ತೆ ನೀವು ಕೆಲಸಗಳಲ್ಲಾಗಬಾರ್ದು, ಎಲ್ಲ ಉದ್ಯೋಗದಲ್ಲಿ ರಿಯಾಯಿತಿ ಕೊಡಬೇಕು. ಮುಖ್ಯವಾಗಿ IT BTಗಳಲ್ಲಿ ಕನ್ನಡಿಗರಿಗೆ ಪ್ರಾಮುಖ್ಯತೆ ಕೊಡಬೇಕು, ಮೊದಲನೇ ಪ್ರಾಮುಖ್ಯತೆ ಕೊಡಬೇಕು ಅಂತೇಳಿ ನಾವು ಹೋರಾಟ ಮಾಡಿದೆ ಬಂಧುಗಳೇ. ಇವತ್ತು ಈ ಹೋರಾಟದಲ್ಲಿ ಎಲ್ಲ ಜನ ಬಂದಿರುವಂಥ ನಮ್ಮ ರೈತ ನಾಯಕರುಗಳಿಗೆ, ಕದಂಬ ಸೇನೆ ಪದಾಧಿಕಾರಿಗಳಿಗೆ ವಂದಿಸ್ತಾ ನನ್ನ ಮಾತು ಮುಗಿಸ್ತೀನಿ ಬಂಧುಗಳೇ.
ಕಾವೇರಿ ಹೋರಾಟಗಾರರಿಗೆ, ಕದಂಬ ಸೈನ್ಯಕ್ಕೆ, ಮಹದಾಯಿಗೆ, ಕಾವೇರಿಗೆ, ಕನ್ನಡಿಗರನ್ನು ನಿರ್ಲಕ್ಷಿಸುತ್ತಿರುವ ಅಧಿಕಾರಿಗಳಿಗೆ, ಕನ್ನಡಿಗರಿಗೆ ದ್ರೋಹ ಬಗೆಯುತ್ತಿರುವ ಸರ್ಕಾರಗಳಿಗೆ ಬೇಕೇ ಬೇಕು. ಎಲ್ಲಿವರೆಗೂ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಮಹದಾಯಿಗೆ, ಕಳಸಾ ಬಂಡೂರಿಗೆ, ಕಾವೇರಿಗೆ. ಕದಂಬ ಸೈನ್ಯ ಹೋರಾಟಕ್ಕೆ.
ತಾಯಿ ಭುವನೇಶ್ವರಿಗೆ, ರೈತ ಸಂಘ ಸಂಘಟನೆಗೆ, ಎಲ್ಲ ಕನ್ನಡಪರ ಹೋರಾಟಕ್ಕೆ.
ಮಹದಾಯಿ ಹೋರಾಟಕ್ಕೆ, ಕಳಸಾ ಬಂಡೂರಿ ಮಹದಾಯಿ ಹೋರಾಟಕ್ಕೆ, ಕದಂಬ ಸೇನಾ ಹೋರಾಟಕ್ಕೆ, ಕಾವೇರಿ ಹೋರಾಟಕ್ಕೆ. ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ?